ನಮಸ್ಕಾರ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಮಧು ನಾಗೇಶ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ನಾಗಮಂಗಲದ ಬೆಳ್ಳೂರಿನಲ್ಲಿ ಕೋಮು ಗಲಾಟೆ ಕೇಸ್, ಏಮ್ಸ್ ಆಸ್ಪತ್ರೆ ಬೆಳ್ಳೂರು ಠಾಣೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್. ಗಾಯಾಳು ಅಭಿಲಾಷ್ ಆರೋಗ್ಯ ವಿಚಾರಿಸಿದ ಸುರೇಶ್ ಗೌಡ. ಕಾಂಗ್ರೆಸ್ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಕುಸಿದಿದೆ. ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಕೊಲೆ, ಹಲ್ಲೆ ಯತ್ನ ಆಗ್ತಿದೆ. ಮುಸ್ಲಿಮರಿಗೆ ಸರ್ಕಾರ ಕುಮ್ಮಕ್ಕು ಎಂದು ಸುರೇಶ್ ಗೌಡ ಒತ್ತಾಯ. ವಿದೇಶದಿಂದಲೇ ವಿಡಿಯೋ ಮೂಲಕ ಪ್ರಜ್ವಲ್ ಪ್ರತ್ಯಕ್ಷ. ಶುಕ್ರವಾರ ಎಸ್ಐಟಿ ಮುಂದೆ ಹಾಜರಾಗುವೆ. ಕಾರ್ಯಕರ್ತರು ಕುಟುಂಬಸ್ಥರಿಗೆ ಕ್ಷಮೆಯಾಚನೆ. ಪ್ರಜ್ವಲ್ ಸಂದೇಶದಿಂದ ಎಸ್ಐಟಿ ಅಲರ್ಟ್. ಪ್ರಜ್ವಲ್ ಅರೆಸ್ಟ್ ಸಂಭವ, ಸಂತ್ರಸ್ತೆಯರ ಮುಖಾಮುಖಿ ಸಾಧ್ಯತೆ. ಇತ್ತ ಕಾರ್ತಿಕ್ ಚೇತನ್ಗೆ ಎರಡನೇ ನೋಟಿಸ್. ಬೆಂಗಳೂರು ಅಭಿವೃದ್ಧಿ ಕಡೆಗಣನೆ ಖಂಡಿಸಿ ಬಿಜೆಪಿ ಧರಣಿ. ಸರ್ಕಾರದ ವಿರುದ್ಧ ಸದಾನಂದಗೌಡ, ಅಶೋಕ್ ನೇತೃತ್ವದಲ್ಲಿ ಪ್ರತಿಭಟನೆ. ಬೆಳಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಬಿಜೆಪಿ ಪ್ರೊಟೆಸ್ಟ್.